Marpalli media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಪೌರಾಣಿಕ ಕಾಲದ ಋಷಿಮುನಿಗಳಲ್ಲಿ ಮುಂಗೋಪಕ್ಕೆ ಹೆಸರಾದ ಮಹರ್ಷಿ ಅಂದರೆ ದೂರ್ವಾಸ ಮುನಿ. ಸಂತೃಪ್ತಗೊಂಡು ಕೊಟ್ಟರೆ ವರ, ಸಿಟ್ಟು ಬಂದರೆ ಶಾಪ ಎನ್ನುವ ಮಾತಿಗೆ ದೂರ್ವಾಸ ಮಹರ್ಷಿಗಳು ಪ್ರಸಿದ್ಧರಾಗಿದ್ದಾರೆ. ದೂರ್ವಾಸರು ಕೊಡುವ ಶಾಪ ಅಥವಾ ವರ ಹಾಗೂ ಕೆಲವೊಮ್ಮೆ ಮುಂಗೋಪಕ್ಕೆ ಸ್ವತಃ ತಾವೇ ಕೆಲವು ಸಲ ಸಂದಿಗ್ಧತೆಗೆ ಸಿಲುಕಿ ಪೇಚಾಡಿಕೊಂಡ ವಿಶಿಷ್ಟ, ವೈವಿಧ್ಯಮಯ, ಕುತೂಹಲ ಹಾಗೂ ರೋಚಕ ವಿಚಾರಗಳು ಮಹರ್ಷಿ ದೂರ್ವಾಸರ ಕಥೆಗಳಲ್ಲಿ ಕಂಡುಬರುತ್ತದೆ. ದೂರ್ವಾಸ ಮುನಿಗಳೆಂದರೆ ಮಾನವರು ಮಾತ್ರ ಅಲ್ಲ, ದೇವಾನುದೇವತೆಗಳು ಸಹ ಅವರನ್ನು ಕಂಡ್ರೆ ಭಯಪಡುವಂಥ ಪರಿಸ್ಥಿತಿ ಇತ್ತು. ಸಪ್ತ ಋಷಿಗಳಲ್ಲಿ ಒಬ್ಬರಾದ ಹಾಗೂ ಮಹರ್ಷಿಗಳೆನಿಸಿದ ಅತ್ರಿ ಮತ್ತು ಅನುಸೂಯರವರ ಮಕ್ಕಳಲ್ಲಿ ಶಿವನು ದೂರ್ವಾಸರಾಗಿ ಹಾಗೂ ವಿಷ್ಣುವು ದತ್ತಾತ್ರೇಯರಾಗಿ ಹಾಗೂ ಬ್ರಹ್ಮನು ಚಂದ್ರನಾಗಿಯೂ ಜನ್ಮ ತಾಳುತ್ತಾರೆ. ಅನುಸೂಯ ದೇವಿಯ ಪಾತಿವೃತ್ಯವನ್ನು ಪರೀಕ್ಷೆ ಮಾಡಲು ತ್ರಿಮೂರ್ತಿಗಳ ಪತ್ನಿಯರು ಸೋತು ತಮ್ಮ ಪತಿಯರನ್ನು ಅಲ್ಲಿಗೆ ಕಳುಹಿಸುತ್ತಾರೆ. ಅನುಸೂಯ ದೇವಿಯ ಪಾತಿವೃತ್ಯವನ್ನು ಪರೀಕ್ಷಿಸಲು ಬಂದ ತ್ರಿಮೂರ್ತಿಗಳು ತಾವೇ ಸ್ವತಃ ಅವಳ ಪಾತಿವೃತ್ಯದ ಶಕ್ತಿಗೆ ಶಿಶುಗಳಾಗುತ್ತಾರೆ. ನಂತರ ತ್ರಿಮೂರ್ತಿಗಳ ಪತ್ನಿಯರಾದ ಲಕ್ಷ್ಮೀ, ಪಾರ್ವತಿ, ಸರಸ್ವತಿಯರು ಸೋತು ಅನುಸೂಯಳಿಗೆ ಶರಣಾಗಿ ತಮ್ಮ ಪತಿಯರನ್ನು ಯಥಾರೂಪಕ್ಕೆ ಮರಳಿ ಪಡೆದ ಮೇಲೆ ಅತ್ರಿ ಮತ್ತು ಅನುಸೂಯರವರ ಕೋರಿಕೆಯಂತೆ ತ್ರಿಮೂರ್ತಿಗಳು ಅನುಸೂಯ ದೇವಿಯ ಮಕ್ಕಳಾಗಿ ಜನಿಸುವುದಾಗಿ ವರ ನೀಡುತ್ತಾರೆ. ಇದರಲ್ಲಿ ಶಿವನು ದೂರ್ವಾಸರಾಗಿ ಹುಟ್ಟಿದರೂ ಏಕೆ ಕೋಪಿಷ್ಠರಾಗಿದ್ದರು ಎಂಬ ಬಗ್ಗೆಯೂ ಒಂದು ಕತೆ ಇದೆ, ಹಿನ್ನೆಲೆ ಇದೆ. ಬಹಳ ಹಿಂದೆ ಬ್ರಹ್ಮ ಮತ್ತು ಶಿವ ಇಬ್ಬರಲ್ಲಿಯೂ ಏರ್ಪಟ್ಟ ಜಿಜ್ಞಾಸೆ ಜಗಳಕ್ಕೆ ತಿರುಗುತ್ತದೆ. ಶಿವನ ಕೋಪ ವಿಕೋಪಕ್ಕೆ ಹೋಗಿದ್ದನ್ನು ನೋಡಿ ದೇವಾನುದೇವತೆಗಳು ಹೆದರಿ ಓಡಿ ಹೋಗುತ್ತಾರೆ. ಪಾರ್ವತಿಯು ಸಹ ಶಿವನೊಂದಿಗೆ ಇರಲು ಭಯವೆಂದು ಹೇಳುತ್ತಾಳೆ. ಆಗ ಶಿವನಿಗೆ ತನಗಾದ ಅಸಾಧ್ಯವಾದ ಕೋಪವನ್ನು ನೋಡಿ ಅದನ್ನು ವರ್ಗಾಯಿಸಲು ನೋಡುತ್ತಾನೆ. ಆಗ ಅವನಿಗೆ ಅನುಸೂಯ ಮತ್ತು ಅತ್ರಿಯವರಿಗೆ ಮಗನಾಗಿ ಹುಟ್ಟಲು ವರವನ್ನು ನೀಡಿದ್ದನ್ನು ಗಮನಿಸಿ ಆ ಕೋಪದ ಶಿವನ ಅಂಶವಾಗಿಯೇ ದೂರ್ವಾಸ ಮುನಿ ಜನಿಸಿದರು ಅಂತ ಹೇಳಲಾಗುತ್ತೆ. ದೂರ್ವಾಸರು ತಮ್ಮ ಸಾಧನೆ, ಕಠಿಣವಾದ ತಪಸ್ಸು, ಧ್ಯಾನಗಳಿಂದ ಅಷ್ಟಾಂಗ ಯೋಗ ಸಿದ್ಧಿಯನ್ನು ಪಡೆದರು. ಆದರೆ ದೂರ್ವಾಸರ ಹುಟ್ಟುಗುಣ ಕೋಪ ಅನ್ನೋದು ಮಾತ್ರ ಹೋಗಲಿಲ್ಲ. ಮುಂಗೋಪ ಇದ್ದರೂ ಸಹ ಕ್ಷಣ ಮಾತ್ರದಲ್ಲಿ ಕೊಟ್ಟ ಶಾಪವನ್ನು ಕ್ಷಮೆಯಾಚಿಸಿದಲ್ಲಿ ಅಥವಾ ಅವರಿಗೆ ಅದು ಮನವರಿಕೆಯಾದಲ್ಲಿ ಕೂಡಲೇ ಶಾಪಕ್ಕೆ ಪರಿಹಾರವನ್ನು ನೀಡುವಂತಹ ಶಾಂತ ಸ್ವಭಾವ ಅವರಿಗಿತ್ತು. ಪುರಾಣಗಳಲ್ಲಿ ಅನೇಕ ಘಟನೆಗಳನ್ನು ದೂರ್ವಾಸರನ್ನು ಒಂದು ಕಡೆಯಲ್ಲಿ ವರವನ್ನು ನೀಡುವ ಮಹಾನ್ ಋಷಿಯಾಗಿಯೋ, ಇನ್ನೊಂದು ಕಡೆಗಳಲ್ಲಿ ಕೂಡಲೇ ಶಾಪವನ್ನು ಕೊಡುವ ಮುಂಗೋಪಿಯಾಗಿಯೋ, ಮತ್ತೊಂದು ಕಡೆಯಲ್ಲಿ ತಮ್ಮ ಮುಂಗೋಪಕ್ಕೆ ತಾವೇ ಒಳಗಾಗಿ ಶರಣು ಬರುವಂತಹ ಘಟನೆಗಳು ಅವರ ವ್ಯಕ್ತಿತ್ವದ ನಾನಾ ಮಜಲುಗಳನ್ನು, ಕುತೂಹಲಕಾರಿ ಘಟನೆಗಳನ್ನು ಒಳಗೊಂಡಿದೆ. ಒಮ್ಮೆ ಬ್ರಹ್ಮಲೋಕದಲ್ಲಿ ದೂರ್ವಾಸರು ಬ್ರಹ್ಮ ಮತ್ತು ಸರಸ್ವತಿ ದೇವಿಯರ ಮುಂದೆ ವೇದ ಪಠಣೆ ಮಾಡುವಾಗ ಸ್ವಲ್ಪ ತಪ್ಪಾದಾಗ ಸರಸ್ವತಿ ನಕ್ಕಳೆಂದು ಕೂಡಲೇ ದೂರ್ವಾಸರು ಮುಂಗೋಪಕ್ಕೆ ಒಳಗಾಗಿ ನೀನೂ ಸಹ ಭೂಮಿಯಲ್ಲಿ ಜನಿಸು ಎಂದು ಶಾಪವನ್ನು ನೀಡುತ್ತಾರೆ. ಅದರ ಫಲವಾಗಿಯೇ ಸರಸ್ವತಿ ದೇವಿಯು ಮಂಡನ ಮಿಶ್ರರ ಪತ್ನಿ ಉಭಯ ಭಾರತಿಯಾಗಿ ಭೂಮಿಯಲ್ಲಿ ಬರುವಂತಾಯಿತು. ವಿಶ್ವಾಮಿತ್ರ ಮತ್ತು ಮೇನಕೆಯರ ಮಗಳು ಶಕುಂತಲೆ ದುಷ್ಯಂತನ ವಿರಹದಲ್ಲಿ ಕಣ್ವ ಮಹರ್ಷಿಯ ಆಶ್ರಮದಲ್ಲಿ ದುಷ್ಯಂತನನ್ನು ನೆನೆದು ಹಂಬಲಿಸಿ ಮಗ್ನಳಾಗಿ ಕುಳಿತಾಗ ಅಲ್ಲಿಗೆ ಬಂದ ದೂರ್ವಾಸರನ್ನು ಅವಳು ಗಮನಿಸದೇ ಇದ್ದುದರಿಂದ ದೂರ್ವಾಸರು ಕೋಪಿಷ್ಠರಾಗಿ, ನೀನು ಯಾರನ್ನು ನೆನೆಯುತ್ತಿದ್ದೀಯೋ ಅವರು ನಿನ್ನನ್ನು ಮರೆತು ಹೋಗಲಿ ಎಂದು ಶಪಿಸಿ ಹೊರಡುತ್ತಾರೆ. ಅದನ್ನು ನೋಡಿದ ಶಕುಂತಲೆಯ ಸಖಿಯರು ದೂರ್ವಾಸರನ್ನು ಬೇಡಿಕೊಂಡಾಗ ಶಾಂತರಾದ ದೂರ್ವಾಸರು ಅವಳ ಪತಿಯು ಅವಳಿಗೆ ಕೊಟ್ಟ ಮುದ್ರಾ ಉಂಗುರವನ್ನು ತೋರಿಸಿದಾಗ ಮರೆತು ಹೋದ ಪತಿಯು ಅವಳನ್ನು ಗುರುತಿಸುತ್ತಾನೆ ಎಂದು ಪರಿಹಾರವನ್ನು ಸೂಚಿಸುತ್ತಾರೆ. ಒಮ್ಮೆ ದೂರ್ವಾಸರಿಗೆ ವಿದ್ಯಾಧರೆ ಎಂಬ ಗಂಧರ್ವಳು ಪರಿಮಳಯುಕ್ತ ಹಾರವನ್ನು ಭಕ್ತಿಯಿಂದ ಕೊಡುತ್ತಾಳೆ. ಸ್ವೀಕರಿಸಿದ ದೂರ್ವಾಸರು ಐರಾವತದ ಮೇಲೆ ಬರುತ್ತಿದ್ದ ಇಂದ್ರನಿಗೆ ಅದನ್ನು ಕೊಡುತ್ತಾರೆ. ಇಂದ್ರನು ಅದನ್ನು ದರ್ಪದಿಂದ ಐರಾವತದ ಕೊರಳಿಗೆ ಹಾಕುತ್ತಾನೆ. ಅದನ್ನು ಕಂಡ ದೂರ್ವಾಸರು, ಈ ಐರಾವತಕ್ಕೆ ನೀನೇ ಮುಂದೆ ತಲೆ ಬಗ್ಗಿಸುವಂಥ ಪರಿಸ್ಥಿತಿ ಬರಲಿ ಎಂದು ಶಾಪ ಕೊಡುತ್ತಾರೆ. ಅದೇ ಐರಾವತದ ರುಂಡವು ಮುಂದೆ ಗಣಪತಿಯ ಮುಖವಾಯಿತೆಂದು ಗಣಪತಿಯ ಪುರಾಣಗಳಲ್ಲಿ ಕಥೆ ಇದೆ. ಅದೇ ರೀತಿ ಇನ್ನೊಂದು ಪುರಾಣದ ರೀತಿಯ ವಿದ್ಯಾಧರೆ ಕೊಟ್ಟ ಹಾರವನ್ನು ದೇವೇಂದ್ರನು ಐರಾವತಕ್ಕೆ ಹಾಕಿದಾಗ ಐರಾವತವು ಹಾರದ ಪರಿಮಳ ತಾಳದೆ ಹಾರವನ್ನು ಕೆಳಗೆ ಎಸೆಯುತ್ತದೆ. ಅದನ್ನು ಕಂಡ ದೂರ್ವಾಸರು ಇಂದ್ರನು ತಾನು ಕೊಟ್ಟ ಹಾರವನ್ನು ನೆಲಕ್ಕೆ ಎಸೆಯುವಂತೆ ಮಾಡಿ ತನಗೆ ಅವಮಾನ ಮಾಡಿದನೆಂದು ಕುಪಿತರಾಗಿ ದೇವೇಂದ್ರನು ತನ್ನ ಅಧಿಕಾರವನ್ನು ಹಾಗೂ ಬಲವನ್ನು ಕಳೆದುಕೊಳ್ಳಲಿ ಎಂದು ಶಪಿಸುತ್ತಾರೆ. ಅದರ ಪರಿಣಾಮವಾಗಿಯೇ ದೇವತೆಗಳು ಬಲಹೀನರಾಗಿ ದೈತ್ಯರಿಂದ ಸೋತು ಮುಂದೆ ಅಮೃತ ಪಡೆಯಲು ಅಮೃತ ಮಂಥನಕ್ಕೆ ಕಾರಣವಾಯಿತು. ದೂರ್ವಾಸರು ಸಂತೃಪ್ತಗೊಂಡ್ರೆ ವರವನ್ನು ಕೊಡುವಂಥ ಪ್ರಸಂಗಗಳು ಸಹ ಬಹಳಷ್ಟಿದೆ. ಕುಂತಿ ಭೋಜನ ಅರಮನೆಯಲ್ಲಿ ಸಾಕು ಮಗಳಾಗಿದ್ದ ಕುಮಾರಿ ಕುಂತಿಯು ದೂರ್ವಾಸ ಮುನಿಗಳಿಗೆ ಹಗಲಿರುಳು ಬೇಸರ ಮಾಡಿಕೊಳ್ಳದೆ ಆತಿಥ್ಯವನ್ನು ಮಾಡುತ್ತಾಳೆ. ಆಕೆಯ ಸೇವೆ ಕಂಡ ದೂರ್ವಾಸರು ಅವಳಿಗೆ ಐದು ಮಂತ್ರಗಳನ್ನು ಉಪದೇಶಿಸಿ ಯಾವ ದೇವತೆಯನ್ನು ಅವಳು ಆಹ್ವಾನಿಸುತ್ತಾಳೋ ಅವರಿಂದ ಮಕ್ಕಳನ್ನು ಪಡೆಯುವ ಮಂತ್ರವನ್ನು ಅವಳಿಗೆ ಉಪದೇಶ ಮಾಡುತ್ತಾರೆ. ಕುಮಾರಿಯಾಗಿದ್ದ ಕುಂತಿಯು ಕುತೂಹಲದಿಂದ ವರವನ್ನು ಪರೀಕ್ಷಿಸಲು ಹೋಗಿ ಸೂರ್ಯನಿಂದ ಕರ್ಣನನ್ನು ಪಡೆದು ಗಂಗಾ ನದಿಗೆ ಬಿಡುವಂತಾಗಿದ್ದು ಮಹಾಭಾರತದಲ್ಲಿ ಉಲ್ಲೇಖವಾಗಿದೆ. ನಂತರ ಮುಂದೆ ಕುಂತಿಯು ಪಾಂಡುರಾಜನನ್ನು ಮದುವೆಯಾಗಿ ಪಂಚಪಾಂಡವರ ಜನನಕ್ಕೆ ಕಾರಣವಾಗಿದ್ದು ಸಹ ತಮಗೆ ತಿಳಿದಂಥ ವಿಚಾರ. ದೂರ್ವಾಸರು ಒಮ್ಮೆ ಯಮುನಾ ನದಿಯಲ್ಲಿ ಸ್ನಾನ ಮಾಡುವಾಗ ಅವರ ವಸ್ತ್ರಗಳು ಕಳಚಿ ನದಿಯಲ್ಲಿ ತೇಲಿ ಹೋಗುತ್ತದೆ. ಅದನ್ನು ಕಂಡ ಅಲ್ಲಿಯೇ ಇದ್ದ ದ್ರೌಪದಿ ವಸ್ತ್ರವನ್ನು ಅವರಿ ಅವರಿಗೆ ಕೊಡ್ತಾಳೆ. ಆಗ ಅವರು ನಿನಗೆ ವಸ್ತ್ರವು ಯಾವಾಗಲೂ ಎಂದಿಗೂ ಅಕ್ಷಯವಾಗಲಿ ಎಂದು ವರವನ್ನು ಕೊಡುತ್ತಾರೆ. ಮುಂದೆ ದುಶ್ಯಾಸನನು ದ್ರೌಪದಿಯ ವಸ್ತ್ರಾಪಹರಣ ಮಾಡುವಾಗ ಕೃಷ್ಣನ ಉಪಸ್ಥಿತಿಯಲ್ಲಿ ಆಕೆಗೆ ಸೀರೆ ಅಕ್ಷಯವಾಗುತ್ತದೆ ಎನ್ನಲಾಗಿದೆ. ದೂರ್ವಾಸರ ಮುಂಗೋಪ ಕೆಲವೊಮ್ಮೆ ಅವರ ಕುತ್ತಿಗೆಗೆ ಸುತ್ತಿಕೊಳ್ಳುವಂತಾದಂತಹ ಕಥೆಯೂ ಇದೆ. ವಿಷ್ಣುವಿನ ಭಕ್ತರಾದ ಅಂಬರೀಷನು ಏಕಾದಶಿ ಉಪವಾಸ ಮಾಡಿ ದ್ವಾದಶಿಯಲ್ಲಿ ಪ್ರಸಾದವನ್ನು ಸ್ವೀಕರಿಸುವ ಪರಿಪಾಠವನ್ನು ಬೆಳೆಸ್ಕೊಂಡಿದ್ದ. ಅಂಬರೀಷನ ದ್ವಾದಶಿ ವ್ರತ ಅನುಷ್ಠಾನಕ್ಕೆ ಭಂಗ ತರಲು ಪರೀಕ್ಷಿಸಲು ದೂರ್ವಾಸರು ಅಂಬರೀಷನ ಅರಮನೆಗೆ ಬಂದು ತಾವು ನದಿಗೆ ಹೋಗಿ ಸ್ನಾನ ಮಾಡಿಕೊಂಡು ಬಂದ ನಂತರ ದ್ವಾದಶಿಯ ಪ್ರಸಾದವನ್ನು ಸ್ವೀಕರಿಸೋಣ ಎಂದು ಹೇಳಿ ನದಿಗೆ ಹೋಗುತ್ತಾರೆ. ಆದರೆ ಜಪತಪದಲ್ಲಿ ನಿರತರಾದ ದೂರ್ವಾಸರು ಬರುವುದು ತಡವಾದುದರಿಂದ ಅಂಬರೀಷನು ಅಲ್ಲಿದ್ದವರ ಸಲಹೆಯಂತೆ ದ್ವಾದಶಿಯ ಮುಹೂರ್ತ ತಪ್ಪಿಸಬಾರದೆಂದು ಶಾಸ್ತ್ರೋಕ್ತವಾಗಿ ತೀರ್ಥವನ್ನು ಸ್ವೀಕರಿಸುತ್ತಾನೆ.
ಅಲ್ಲಿಗೆ ಬಂದ ದೂರ್ವಾಸರು ಅತಿಥಿಯಾದ ತಮ್ಮನ್ನು ಅವಮಾನಿಸಿ ನೀನು ಪ್ರಸಾದವನ್ನು ಸ್ವೀಕರಿಸಿರುವೆ ಎಂದು ಕೋಪದಿಂದ ತಮ್ಮ ಜಡೆಯಿಂದ ಒಂದು ಕೂದಲು ಎಳೆಯನ್ನು ತೆಗೆದು ಎಸೆಯುತ್ತಾರೆ. ಅದರಿಂದ ಹುಟ್ಟಿದ ರಾಕ್ಷಸನು ಅಂಬರೀಷನನ್ನು ಕೊಲ್ಲಲು ಬಂದಾಗ ಅಂಬರೀಷನು ಭಕ್ತ ವತ್ಸಲನಾದ ವಿಷ್ಣುವನ್ನು ಪ್ರಾರ್ಥಿಸುತ್ತಾನೆ. ವಿಷ್ಣುವು ಭಕ್ತನ ರಕ್ಷಣೆಗಾಗಿ ತನ್ನ ಸುದರ್ಶನ ಚಕ್ರವನ್ನು ಬಿಡುತ್ತಾನೆ. ಸುದರ್ಶನ ಚಕ್ರವು ದೂರ್ವಾಸರು ಸೃಷ್ಟಿಸಿದ ರಾಕ್ಷಸನನ್ನು ಸಂಹರಿಸಿ ದೂರ್ವಾಸರನ್ನು ಬೆನ್ನಟ್ಟುತ್ತದೆ. ದೂರ್ವಾಸರು ರಕ್ಷಣೆಗಾಗಿ ಶಿವ ಮತ್ತು ಬ್ರಹ್ಮರ ಬಳಿಗೆ ಹೋಗುತ್ತಾರೆ. ತಮ್ಮಿಂದ ಕಾಪಾಡಲು ಆಗುವುದಿಲ್ಲವೆಂದು ಬ್ರಹ್ಮ ಮತ್ತು ಶಿವ ನುಡಿದಾಗ ದೂರ್ವಾಸರು ದಾರಿ ಕಾಣದೆ ವಿಷ್ಣುವಿನಲ್ಲಿ ಮೊರೆ ಹೋಗುತ್ತಾರೆ. ವಿಷ್ಣುವು ಭಕ್ತನ ರಕ್ಷಣೆಗಾಗಿ ಬಿಟ್ಟ ಸುದರ್ಶನ ಚಕ್ರವನ್ನು ತಾನು ಹಿಂದಕ್ಕೆ ಪಡೆಯುವುದು ಅಸಾಧ್ಯವೆಂದು ನೀವು ಅಂಬರೀಷನ ಬಳಿಗೆ ಹೋಗಿ ಮೊರೆ ಹೋಗಿ ಎನ್ನುತ್ತಾನೆ. ದಾರಿ ಕಾಣದೆ ದೂರ್ವಾಸರು ಅಂಬರೀಷನ ಬಳಿ ಬಂದು ತನ್ನನ್ನು ರಕ್ಷಿಸಬೇಕೆಂದು ಕೋರುತ್ತಾರೆ. ಅಂಬರೀಷನು ಸುದರ್ಶನ ಚಕ್ರಕ್ಕೆ ಕೈ ಮುಗಿದು ಶಾಂತವಾಗಲು ಬೇಡುತ್ತಾನೆ. ಆಗ ಸುದರ್ಶನ ಚಕ್ರವು ಹಿಂದಿರುಗುತ್ತದೆ. ಸ್ನೇಹಿತರೆ, ತಾವು ನೋಡಿದ್ರಿ ಎಂತೆಂತಹ ಪರಿಸ್ಥಿತಿಯಲ್ಲಿ ದೂರ್ವಾಸರು ವರವನ್ನು ಕೊಟ್ಟಿದ್ದನ್ನು ನಾವು ನೋಡಿದ್ವು. ಹಾಗೇನೆ ದೂರ್ವಾಸರು ತಮ್ಮ ಮುಂಗೋಪದಿಂದಾಗಿ ತಾವು ಹೇಗೆ ಸಿಕ್ಕಾಕೊಂಡ್ರು ಅನ್ನೋದನ್ನು ನಾವು ನೋಡಿದ್ವಿ. ಹಾಗೇನೆ ಪಾಂಡವರಿಗೆ ಸದಾ ತೊಂದರೆ ಕೊಡ್ತಿದ್ದ ದುರ್ಯೋಧನ ಶಕುನಿಯರು ತಮ್ಮಲ್ಲಿಗೆ ಬಂದಂತಹ ದೂರ್ವಾಸರನ್ನು ಅತ್ಯಂತ ಪ್ರೀತಿ ಗೌರವದಿಂದ ಆತಿಥ್ಯ ಮಾಡುತ್ತಾರೆ. ಅವರ ಆತಿಥ್ಯದಿಂದ ಸಂತೃಪ್ತಗೊಂಡ ದೂರ್ವಾಸರು ನಿನಗೆ ಏನು ವರ ಬೇಕೆಂದು ಕೇಳುತ್ತಾರೆ. ದುರ್ಯೋಧನ ಏನು ಕೇಳಬಹುದು ಹೇಳಿ ಅಲ್ವಾ? ನೋಡಿ ಅವನು ಏನು ಕೇಳ್ತಾನೆ ಅಂತ. ಆಗ ದುರ್ಯೋಧನನು ವನವಾಸದಲ್ಲಿರುವ ಪಾಂಡವರ ಪತ್ನಿ ದ್ರೌಪದಿಯ ಊಟವಾದ ನಂತರ ತಾವು ಅಲ್ಲಿಗೆ ಹೋಗಿ ಭೋಜನವನ್ನು ಕೇಳಬೇಕೆಂದು ಹೇಳುತ್ತಾನೆ. ಮಾತಿಗೆ ಸಿಲುಕಿದ ದೂರ್ವಾಸರು ವನವಾಸದಲ್ಲಿದ್ದ ಪಾಂಡವರ ಹತ್ತಿರ ಬಂದು ತಮಗೆ ಭೋಜನವನ್ನು ಸಿದ್ಧಪಡಿಸಬೇಕೆಂದು ಹೇಳುತ್ತಾರೆ. ಅಷ್ಟು ಹೊತ್ತಿಗೆ ದ್ರೌಪದಿಯ ಊಟ ಮುಗಿದು ಅಕ್ಷಯ ಪಾತ್ರೆ ಬರಿದಾಗಿರುತ್ತದೆ. ದಾರಿ ಕಾಣದೆ ದ್ರೌಪದಿಯು ಶ್ರೀಕೃಷ್ಣನನ್ನು ಈ ಸಮಸ್ಯೆಯಿಂದ ಕಾಪಾಡಬೇಕೆಂದು ಪ್ರಾರ್ಥಿಸುತ್ತಾಳೆ. ಅಲ್ಲಿಗೆ ಬಂದ ಶ್ರೀಕೃಷ್ಣನು ಅಕ್ಷಯ ಪಾತ್ರೆಯನ್ನು ತರಿಸಿಕೊಂಡು ಅದರಲ್ಲಿ ಅಂಟಿದ್ದ ಕಾಳು ಅನ್ನವನ್ನು ತಿಂದಾಗ ನದಿಯಲ್ಲಿ ಸ್ನಾನ ಮಾಡುತ್ತಿದ್ದ ದೂರ್ವಾಸರು ಮತ್ತು ಅವರ ಶಿಷ್ಯರುಗಳ ಹೊಟ್ಟೆ ತುಂಬಿ ತೆಗುವಂತಾಗುತ್ತದೆ. ಇದನ್ನರಿತ ದೂರ್ವಾಸರು ಇದು ಕೃಷ್ಣನ ಮಾಯೆ ಎಂದು ಪಾಂಡವರಿಗೆ ಹೇಳದೆ ಅಲ್ಲಿಂದ ವಾಪಸ್ಸು ಹೊರಟು ಹೋಗುತ್ತಾರೆ.
ಇಷ್ಟೆಲ್ಲ ರೋಚಕ ಸಂಗತಿಗಳು ದೂರ್ವಾಸರಿಂದ ನಡೆದಿದ್ದರೂ ಪ್ರತಿಯೊಂದು ಘಟನೆಯಲ್ಲಿ ಒಂದೊಂದು ಗೂಢಾರ್ಥ ಇರುವುದನ್ನು ಮತ್ತು ಇದರಿಂದ ಲೋಕಹಿತ ಸಾಧನೆ ಮತ್ತು ಒಂದು ಸಂದೇಶವನ್ನು ಲೋಕಕ್ಕೆ ನೀಡಿರುವುದನ್ನು ಕಾಣಬಹುದಾಗಿದೆ. ರುದ್ರ ಸಂಭೂತರಾದ ದೂರ್ವಾಸರ ದೇವಾಲಯಗಳು ಪ್ರಯಾಗ ಮುಂತಾದ ಕಡೆಯಲ್ಲಿದೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಶಿವಮೊಗ್ಗದ ಕೋಟೆ ಆಂಜನೇಯ ದೇವಸ್ಥಾನದಲ್ಲಿರುವ ಅಶ್ವತ್ಥ ವೃಕ್ಷದ ಬಳಿ ದೂರ್ವಾಸರು ತಪಸ್ಸು ಮಾಡುತ್ತಿದ್ದರೆಂದು ಇದನ್ನು ದೂರ್ವಾಸ ಕ್ಷೇತ್ರವೆಂತಲೂ ಕರೆಯಲಾಗಿದೆ. ಸ್ನೇಹಿತರೆ, ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಪುರಾಣದಲ್ಲಿ ದೂರ್ವಾಸರ ತಪಶ್ಶಕ್ತಿ, ಸಾಧನೆ, ಮಹತ್ವವನ್ನು ವಿವರವಾಗಿ ಉಲ್ಲೇಖಿಸಲಾಗಿದೆ. ದೂರ್ವಾಸ ಮಹರ್ಷಿಗಳ ಬಹುಮುಖ ವೈಶಿಷ್ಟ್ಯ ಪರಂಪರೆಗೆ ಹೆಚ್ಚಿನ ಮೆರುಗು ನೀಡಿದೆ. ನಮಸ್ಕಾರ ತಮ್ಮೆಲ್ಲರಿಗೂ.